ಎಲ್ರಿಗೂ ನಮಸ್ಕಾರ ಎರಡ್ ಸಾವಿರದ ಮೂರರಲ್ಲಿ ಬಿಡುಗಡೆಯಾಗಿ ಬಿಡುಗಡೆಯಾದಂತ ನಮ್ಮ ಪ್ರೀತಿ ರಾಮು ದರ್ಶನ್ ಅವರ ಅತ್ಯಂತ ಅದ್ಭುತ ಅಭಿನಯದ ಚಿತ್ರ ಮತ್ತೆ ಮರುಗಿ ಬಿಡುಗಡೆ ಮಾಡ್ತಾ ಇದ್ದೀವಿ ವಿಷಯವಾಗಿ ಒಂದೆರಡು ಮಾತಾಡೋಣ ಅಂತ ವೇದಿಕೆಗೆ ಬಂದಿದ್ದೀವಿ ನನ್ನ ಹೆಸರು ವಿಜಯ್ ಅಂತ ಎರಡು ಸಾವಿರ ಮೂರಲ್ಲಿ ಮಾಡಿರೋ ನಮ್ಮ ಪ್ರೀತಿಯರ ನಮ್ಮ ಚಿತ್ರದ ಬಗ್ಗೆ ಮಾತಾಡ್ತಾ ಇದ್ವಿ ಇವಾಗ ರೀ ರಿಲೀಸು ಟ್ವೆಂಟಿ ಟೂ ಇಯರ್ಸ್ ಆಯಿತು ಇವಾಗ ಒಳ್ಳೆ ಸ್ವಲ್ಪ ಟ್ರಿಮ್ ಮಾಡಿ ಒಂದು ಟ್ವೆಂಟಿ ಮಿನಿಟ್ಸ್ ಕಟ್ ಮಾಡಿ ಲ್ಯಾಗೆಲ್ಲ ತೆಗೆದುಬಿಟ್ಟು ಹೊಸ ರೀತಿಯಲ್ಲಿ ಮಾಡಿದ್ವಿ ಅದರ ಬಗ್ಗೆ ಮಾತಾಡೋಂಥ ಬಂದಿದ್ವಿ ಚಿತ್ರದ ಬಗ್ಗೆ ಡೀಟೇಲ್ ಆಗಿ ನಮ್ಮ ನಿರ್ಮಾಪಕರು ಮರು ನಿರ್ಮಾಪಕರು ಮತ್ತು ಡಿಸ್ಟ್ರಿಬ್ಯೂಟರ್ ಆದಂತ ದೀಪ್ ಕುಮಾರ್ ಅವರು ಮಾತಾಡ್ತಾರೆ ನಮಸ್ತೆ ಇಪ್ಪತ್ತ್ ಮೂರು ವರ್ಷದ ಹಿಂದಿನ ಸಿನಿಮಾನ ಈ ಪುನಃ ಈಗ ಇಪ್ಪತ್ತೈದನೇ ಹದಿನಾಲ್ಕನೇ ತಾರೀಕು ರಿಲೀಸ್ ಮಾಡ್ತಾ ಇದ್ದೀನಿ ಅದಕ್ಕೆ ಕಾರಣ ಮೇನ್ ಆಗಿ ಹೇಳ್ಬೇಕಂದ್ರೆ ದರ್ಶನ್ ಅವರ ಅಭಿಮಾನಿಗಳೇ ಅವರ ಮೇರೆಗೆ ಅವರ ಕೋರಿಕೆ ಮೇರೆಗೆ ಅವರ ಫ್ಯಾನ್ ಫಾಲೋವರ್ಸ್ ಫೋರ್ಸ್ ಇತ್ತು ಈ ಸಿನಿಮಾ ಮಾಡಿ ಆಕ್ಷನ್ ಓರಿಯಂಟೆಡ್ ಅಲ್ಲ ಇದು ಒಳ್ಳೆ ಫ್ಯಾಮಿಲಿ ಓರಿಯಂಟೆಡ್ ಸಿನಿಮಾ ಅಂತ ಹೇಳಿ ಇದೆ ಬಟ್ ಸಿನಿಮಾ ರೀಲ್ ರೀಲ್ಗಳಾಗಲಿ ಅದು ಏನು ಇರಲಿಲ್ಲ ಅದನ್ನೆಲ್ಲ ಎಲ್ಲಿಂದೆಲ್ಲ ಜೋಡಿಸಿ ಪುನಃ ಬಹಳಷ್ಟು ಟೆಕ್ನಾಲಜಿ ಯೂಸ್ ಮಾಡಿ ಮ್ಯೂಸಿಕ್ ಅನ್ನು ಚೇಂಜ್ ಮಾಡಿದ್ದೀನಿ ಇದನ್ನು ಚೇಂಜ್ ಅಂದರೆ ಮ್ಯೂಸಿಕ್ ಲೇಟೆಸ್ಟ್ ವರ್ಷನಿಗೆ ಕನ್ವರ್ಟ್ ಮಾಡಿ ಈಗ ನೀವು ಇಪ್ಪತ್ಮೂರು ವರ್ಷದ ಹಿಂದಿನ ಸಿನಿಮಾ ಅಲ್ಲ ನೀವು ನೋಡ್ಬೇಕು ನೋಡ್ತಾ ಇರೋದು ಅದೇ ದರ್ಶನ ಅದೇ ಸಿನಿಮಾ ಭಾಳ ವಿಜುವಲೈಸೇಷನ್ ಬಹಳ ಚೆನ್ನಾಗಿ ಲೇಟೆಸ್ಟ್ ಒಂದು ಹೊಸ ಸಿನಿಮಾ ನೋಡ್ದಂಗೆ ಮಾಡಿದ್ದೀನಿ ಬಾಕಿ ಎಲ್ಲ ನಿಮಗೆ ನೋಡಿ ಇಷ್ಟ ಆಗುತ್ತೆ ಸಿನಿಮಾ ಆ ಥರ ಮಾಡಿದ್ದೀನಿ ಯಾವ ಹಳೆ ಇಪ್ಪತ್ತ್ ವರ್ಷದ ಹಿಂದಿನ ಸಿನಿಮಾ ಅಂತೇಳಿ ನೀವು ನಿಜವಾಗಿ ಅದು ಗೊತ್ತೇ ಆಗಲ್ಲ ಅಷ್ಟು ಕ್ಲಿಯರ್ ಆಗಿ ಮಾಡಿದ್ದೀನಿ ಆ್ಯಡ್ ಏನು ಮಾಡಿಲ್ಲ ಅದೇ ಸಿನಿಮಾ ಟೆಕ್ನಿಕಲ್ ಆಗಿ ಅದರಲ್ಲಿ ಈಗ ನಮ್ಮ ವಿಜುವಲೈಸೇಷನ್ ಆಗಲಿ ಮ್ಯೂಸಿಕ್ ಇದಾಗಲಿ ಕ್ವಾಲಿಟಿ ಆಗಲಿ ಡಿ ಎ ಆಗಲಿ ಎಲ್ಲ ಪರ್ಫೆಕ್ಟ್ ಆಗಿ ಲೇಟೆಸ್ಟ್ ಒಂದು ಡಿಜಿಟಲ್ ಸಿನಿಮಾ ಬಂದಂಗೆ ಇದೆ ಅವಾಗೆಲ್ಲ ರೀಲಲ್ಲಿ ಇದ್ದ ಸಿನಿಮಾ ಇದನ್ನು ಡಿಜಿಟಲೈಸೇಷನ್ ಮಾಡಿ ಮತ್ತೆ ಇದನ್ನ ಜಾಗದಲ್ಲೂ ರಿಲೀಸ್ ಮಾಡೋಕ್ಕಿರೋ ಪ್ಲ್ಯಾನಿಂಗ್ ಪ್ಲಾನಿಂಗ್ ಅಂದರೆ ಒಂದು ಥಿಯೇಟರ್ ಮಾಮೂಲಿ ಇದಕ್ಕೆ ಮಲ್ಟಿಪ್ಲೆಕ್ಸ್ ಕೊಡ್ತಾ ಇರಲಿಲ್ಲ ಈಗ ಎಲ್ಲ ಮಲ್ಟಿಪ್ಲೆಕ್ಸ್ನಲ್ಲಿ ಈವನ್ ಒಂದು ಹಂಡ್ರೆಡ್ ಆ್ಯಂಡ್ ತರ್ಟಿ ಥಿಯೇಟರ್ಸ್ ಆಗಿದೆ ಇನ್ನೊಂದು ಒನ್ ಫಿಫ್ಟಿ ಥಿಯೇಟರ್ ರಿಲೀಸ್ ಆಗುತ್ತೆ ಓರಲ್ ಒನ್ ಫಿಫ್ಟಿ ಪಕ್ಕ ಆಗುತ್ತೆ ಒನ್ ತರ್ಟಿ ಟು ಕನ್ಫರ್ಮ್ ಆಗಿದೆ ಮತ್ತೆ ಹೈದ್ರಾಬಾದ್ ನಲ್ಲಿ ಒಂದು ಮೂರು ಥಿಯೇಟರ್ ಎಕ್ಸ್ಟ್ರಾ ಆಗಿದೆ ಅದು ಕರ್ನಾಟಕ ಅಲ್ಲಿ ಹೈದ್ರಾಬಾದ್ ಕನ್ನಡದಲ್ಲೂ ಫೋರ್ಸ್ ಮಾಡಿ ಅಭಿಮಾನಿ ಅಲ್ಲೂ ಇದ್ದಾರೆ ಅಭಿಮಾನಿಗಳು ದರ್ಶನ್ ಅಭಿಮಾನಿಗಳು ಇದ್ದಾರೆ ಅಂತ ಗೊತ್ತಾಗಿದೆ ನನಗೆ ಈಗ ಮೊನ್ನೆ ಮೊನ್ನೆ ಈಗ ಅವರ ಪ್ರೆಜರೈಸೇಷನ್ ಸಹಿಸ್ಕೊಳ್ಳಕ್ ಆಗದೆ ಈಗ ಅಲ್ಲೂ ಪ್ರಸಾದ್ ಮಲ್ಟಿಪ್ಲೆಕ್ಸ್ ಅಲ್ಲಿ ಹಾಕ್ಸ್ತಾ ಇದ್ದೀನಿ ಅಂಜಲಿ ಥಿಯೇಟರ್ ಅಲ್ಲಿ ಹಾಕ್ತಾ ಇದೀನಿ ಯಾವುದು ಒಂದೆರಡು ಥಿಯೇಟರ್ ಇದು ಟೋಟಲ್ ಅಲ್ಲಿ ನಾಲ್ಕು ಇದಿದೆ ಅಲ್ಲಿ ಅದೇ ಸಾಟರ್ಡೆ ಸಂಡೇ ಮಂಡೇ ಕಂಟಿನ್ಯೂ ಶೋಸ್ ಇದೆ ಪ್ರಸಾದ್ ಅಲ್ಲಿ ಬೇರೆ ಯಾವ್ದೋ ಥಿಯೇಟರ್ ಮಾರ್ನಿಂಗ್ ಎರಡು ಶೋ ಮಾರ್ನಿಂಗ್ ಶೋಸ್ ಮಾತ್ರ ಕೊಟ್ಟಿದ್ದಾರೆ ಅಂದ್ರೆ ಕನ್ನಡ ಸಿನಿಮಾ ನಾವು ಡೈರೆಕ್ಟ್ ಸಿನಿಮಾನೇ ಅಲ್ಲಿ ಥಿಯೇಟರ್ ಕೊಡಲ್ಲ ಇದು ರೀ ರಿಲೀಸ್ ಸಿನಿಮಾಕ್ಕೆ ಅಲ್ಲಿ ಥಿಯೇಟರ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಇಟ್ ಈಸ್ ದರ್ಶನ್ ಅವರ ಹೆಸರಿಂದಾನೆ ಅವರ ಅಭಿಮಾನಿಗಳು ಅಲ್ಲೂ ಇದ್ದಾರೆ ಅಂದ್ರೆ ಕರ್ನಾಟಕದ ಹೊರಗಡೆನೂ ಇದ್ದಾರೆ ಇಲ್ಲ ಅದು ಇದು ಯಾವುದು ತುಂಬಾ ಡ್ಯಾಮೇಜ್ ಆದ ರೀಲ್ ಗಳಲ್ಲ ಅಷ್ಟೇ ಆತರ ಸಿನಿಮಾದಲ್ಲಿ ಆ ಕಂಟೆಂಟ್ ಇದಾಗುತ್ತೆ ಹಾಗೇನು ಕಟ್ಟಿಂಗ್ ಏನಿಲ್ಲ ಆದ್ರೆ ಎಕ್ಸಲೆಂಟ್ ಸಿನಿಮಾ ಎಕ್ಸಲೆಂಟ್ ಆಗಿ ಮಾಡಿದೀನಿ ಈಗ ಲೇಟೆಸ್ಟ್ ಆಗಿ ಬಿಡುಗಡೆ ಮಾಡುವಾಗ ಮಾಮೂಲಿ ಸಿನಿಮಾ ತರ ನಾನು ರಿಲೀಸ್ ಮಾಡ್ಲೇ ಇಲ್ಲ ಹೊಸ ಒಂದು ಸಿನಿಮಾನೇ ಮಾಡಿದ್ರು ಟೂ ಅವರ್ಸ್ ಬರುತ್ತೆ ಕ್ವಾಲಿಟಿ ಎಕ್ಸ್ಟ್ರಾಡಿನರಿ ಸ್ವಲ್ಪ ಕ್ಲೈಮ್ಯಾಕ್ಸ್ ಅದ್ರಲ್ಲಿ ಲ್ಯಾಗೆಲ್ಲ ತೆಗೆದಿದ್ವಿ ಸ್ವಲ್ಪ ನೋಡಕ್ಕೆ ಸ್ವಲ್ಪ ಫಾಸ್ಟ್ ಆಗಿರುತ್ತೆ ಒಂಥರ ಡಿಫರೆಂಟ್ ಆಗಿರುತ್ತೆ ಅದು ಸ್ವಲ್ಪ ಏನೇನು ಎಕ್ಸ್ಟ್ರಾ ಇತ್ತು ನಮ್ಗೆ ಅನ್ಸಿದೆ ಅದೆಲ್ಲ ಈ ಟೈಮ್ಗೆ ಏನೇನು ಹೇಳಿ ಸ್ವಲ್ಪ ತೆಗೆದು ಬಿಟ್ಟು ಇದು ಮಾಡಿ ಮಾಡಿದ್ವಿ ಅವರ್ ಇದೆ

ಗಮನಕ್ಕೆ ನೀವೇ ತರಬೇಕು ನಾವು ನೀವು ನೀವು ಸಹಕಾರ ಮಾಡಿದ್ರೆ ಖಂಡಿತ ಗಮನಕ್ಕೆ ಬರುತ್ತೆ ಆಗಿದೆ ನಮ್ಮ ಕಡೆಯಿಂದ ಹೋಗಿದ್ದಾರೆ ಅವರು ಇನ್ನು ನೋಡಿ ಫೋರ್ಟೀನ್ ಫಿಫ್ಟೀನ್ತ್ ಸಿಕ್ಸ್ಟೀನ್ತ್ ಅವ್ರ ಬರ್ತ್ ಅದರಿಂದ ಎರಡು ಮಾತು ಆಡೇ ಆಡ್ತಾರೆ ಖಂಡಿತ ಅವರ ಅಭಿಮಾನಿಗಳಿಗೋಸ್ಕರ ಇದು ಅವರ ಅವರ ಕೆರಿಯರ್ ಅಲ್ಲಿ ಒಂದು ಚಾಲೆಂಜಿಂಗ್ ಬಂದ ರೋಲ್ ಫಸ್ಟ್ ರೋಲ್ ಇದು ಚೆನ್ನಾಗಿ ಮಾಡಿದ ನೋಡಿದವ್ ಅವ್ರು ಯಾವಾಗ ರೀ ಕಂಡೀಷನ್ ಆದಮೇಲೆನೂ ಇಲ್ಲ ಇಲ್ಲ ಯಾರು ನೋಡುದಿಲ್ಲ ಅರ್ಬ್ ನಾನು ಚೆನ್ನೈನದ್ದು ನೋಡ್ ಮಾಡಿದಾಗ ತಿರಿಪ್ ಸರ್ ಸ್ಟಾರ್ ಸಿನಿಮಾಗಳು ಈಗ ರೀ ರಿಲೀಸ್ ಆಗ್ತಾ ಇದೆ ನೋಡ್ತಾ ಇದ್ದೀನಿ ನೀವು ತುಂಬಾ ವರ್ಷಗಳಿಂದ ನೋಡ್ದವ್ರು ಚಿತ್ರರಂಗದ ಲೆಕ್ಕಾಚಾರ ಈಗ ರೀಲೀಸ್ ದ ಕಲ್ಚರ್ ಕೈ ಕಾಣಿಸುತ್ತೆ ಒಂದು ರೀ ರೀಲೀಸ್ ಅನ್ನೋದು ಬರೋದೇ ಆ ಸ್ಟಾರ್ ಕೆರಿಯರ್ ಇಂಪ್ರೂವ್ ಆದಾಗ ಅವರಿಗಿರೋ ಮಾರ್ಕೆಟ್ ಈಗ ಅವರು ಎವರ್ಗ್ರೀನ್ ಆಗಿ ಹಾಳಾಡ್ತಾ ಒಂದು ನಟ ಆ ನಟನಿಗಿರುವ ಇದು ಡೇ ಬೈ ಡೇ ಡೇ ಬೈ ಡೇ ಇಂಪ್ರೂವ್ ಇರೋದ್ರಿಂದ ಹಳೇದನ್ನ ತೋರ್ಸಿಕೊಂಡು ಪ್ರಯತ್ನ ಪ್ರಯತ್ನ ಮಾಡೋದಷ್ಟೇ ಅದೇ ಯಾವುದು ಈ ಸಿನಿಮಾ ಚೆನ್ನಾಗಿಲ್ಲ ಇಲ್ಲ ನಟ ಆಕ್ಟಿಂಗ್ ಚೆನ್ನಾಗಿಲ್ಲ ಅಥವಾ ನಟ ಮಾರ್ಕೆಟ್ ಅಲ್ಲಿ ಇಲ್ಲ ಅಂತ ಹೇಳಿದ್ರೆ ಯಾರು ಮಾಡ್ತಾ ಇರಲಿಲ್ಲ ಇವಾಗ ಆ ಸಿನಿಮಾ ಮೇಕಿಂಗ್ ಖರ್ಚೆ ಇವಾಗ ಇದು ರಿಲೀಸಿಗೆ ನಾನು ಮಾರ್ಕೆಟಿಂಗ್ ಮಾಡ್ತಾ ಮಾರ್ಕೆಟಿಂಗ್ ಖರ್ಚು ಆಗ್ತಾ ಇದ್ದೆ ಅಷ್ಟು ಮಾಡ್ತಾ ಇದ್ದೀವಿ ಇಲ್ಲಾಂದ್ರೆ ಅಷ್ಟೊಂದು ಥಿಯೇಟರ್ ಸಿಗಲ್ಲ ಒಂದು ರೀ ರಿಲೀಸ್ ಸಿನಿಮಾಕ್ಕೆ ಪ್ರೊಡ್ಯೂಸರ್ ಅವರೇ ಇದಾರೆ ಪ್ರೊಡ್ಯೂಸರ್ ಏನ್ ಚೇಂಜ್ ಆಗಿಲ್ಲ

ಅಲ್ಲ ದರ್ಶನ್ ಅವ್ರ ಏನಂದ್ರೆ ಈ ಸಿನಿಮಾಗೆ ತುಂಬಾ ಕಷ್ಟಪಟ್ಟಿದ್ದಾರೆ ಈ ತರ ಕಷ್ಟ ಇವಾಗ ಯಾರಿಗೂ ಪಡಕು ಆಗಲ್ಲ ಅವ್ರು ಇನ್ನೂ ಇನ್ನೊಂದ್ಸಲ ಈ ಕ್ಯಾರೆಕ್ಟರ್ ಮಾಡಿ ಅಂದ್ರೆ ಮಾಡೋಕ್ಕೂ ಆಗಲ್ಲ ಯಾಕಂದ್ರೆ ಇದು ತುಂಬಾ ಸ್ಟ್ರೈನ್ ತಗೊಂಡು ಇದರಲ್ಲಿ ಈ ಸಿನಿಮಾಗೋಸ್ಕರ ಒಂದು ಒಂದು ತಿಂಗಳು ವ್ರತ ಮಾಡಿಕೊಂಡು ವೆಜ್ ಬಿಟ್ಕೊಂಡು ಆಮೇಲೆ ತುಂಬಾ ಸ್ಟ್ರಗಲ್ ತಗೊಂಡಿದ್ದಾರೆ ಕಣ್ಣಿಗೆಲ್ಲ ತೊಂದರೆ ಆಗಿದೆ ಬಾಲ್ಸ್ ಎಲ್ಲ ಮೇಲೆ ಎತ್ತಬೇಕಾರೆ ಈ ತರ ಮೇಲೆ ಎತ್ಬೇಕಾರೆ ಇಲ್ಲಿ ಎಲ್ಲ ಪ್ರಾಬ್ಲಮ್ ಆಗಿ ನೋವಾಗಿ ಹಾಸ್ಪಿಟಲ್ ಟ್ರೀಟ್ಮೆಂಟ್ ತಗೊಳ್ತಾ ಇದ್ರು ಅದಾದ್ಮೇಲೆ ಸ್ಪೆಕ್ಸ್ ಯೂಸ್ ಮಾಡೋಕೆ ಶುರು ಮಾಡಿದ್ರು ತುಂಬ ತೊಂದರೆ ತೊಗೊಂಡು ಮಾಡಿದ್ದಾರೆ ಸಿನಿಮಾನ ತುಂಬ ಕಷ್ಟಪಟ್ಟಿದ್ದಾರೆ ಡೆಡಿಕೇಶನ್ ಇತ್ತು ಅಂದರೆ ದರ್ಶನ್ ಯಾವುದೇ ಇಂಟರ್ವ್ಯೂ ಅಲ್ಲಿ ಯಾವುದ್ರಲ್ಲಿ ಎಲ್ಲ ಪಿಕ್ಚರ್ ಒಂದು ಈ ಪಿಕ್ಚರೇ ಒಂದು ಅವ್ರಿಗೆ ಲೈಫಲ್ಲಿ ಈ ಥರ ಡಿಫ್ರೆಂಟ್ ಕ್ಯಾರೆಕ್ಟರ್ ಎಲ್ಲದರಲ್ಲಿ ಲಾಂಗ್ ವಾದಿ ಇದಿರುತ್ತೆ ಈ ಥರ ಆ್ಯಕ್ಟಿಂಗ್ ಅಂತ ಪಿಕ್ಚರ್ ಇದೆ ನಮ್ಮ ಪ್ರೀತಿ ರಾಮು ಯಾವಾಗ ಇಂಟರ್ವ್ಯೂಲ್ಲೂ ಹೇಳ್ತಾ ಇರ್ತಾರೆ ಅವರು ಎರಡ್ ಮೂರ್ ಸಲ ನಮ್ಮ ನಮ್ಮ ಪ್ರೀತಿ ರಾಮು ಆದ್ಮೇಲೆ ನಮ್ಗೆ ಎರಡ್ ಸಲ ಡೇಟ್ ಕೊಡೋ ಇದ್ರಲ್ಲೇ ಇದ್ರು ಜೊತೆಗೆ ಬಟ್ ಕರೆಕ್ಟ್ ಆಗಿ ನಮಗೂ ಪ್ರೊಡಕ್ಷನ್ ಸೈಡ್ ಸಿಂಕ್ ಆಗ್ಲಿಲ್ಲ ಕರೆಕ್ಟ್ ಏನೋ ಪೇಮೆಂಟ್ ವಿಚಾರದಲ್ಲಾಗಲಿ ಅದ್ರಲ್ಲಾಗಲಿ ಅಂದ್ರೆ ಕರೆಕ್ಟ್ ಟೈಮ್ ನಮ್ಗೆ ತಲ್ಪಿಸಕ್ಕಾಗಲಿಲ್ಲ ಅವ್ರಿಗೆ ಅಷ್ಟೊಂದು ಅವ್ರು ಬಿಸಿ ಆಗ್ಬಿಟ್ರು ಅದಾದ್ಮೇಲೆ ನಮ್ಗೆ ಅವ್ರ ಕೈಗೆ ಸಿಗ್ಲೇ ಇಲ್ಲ ಅಷ್ಟೇ ಇಲ್ಲ ಯಾವುದು ಭೇಟಿ ಆಗಕ್ಕಾಗಲಿಲ್ಲ ಮಧ್ಯದಲ್ಲಿ ಕೆಲವು ಸಲ ಸಿಗ್ತಾ ಇರ್ತಾರೆ ಭಾಳ ಚೆನ್ನಾಗಿ ಮಾತಾಡಿಸ್ತಾರೆ ಇಲ್ಲ ಸರ್ ನಾವು ಇವಾಗ ಡೈರೆಕ್ಷನ್ ಮಾಡೋ ಉದ್ದೇಶಗಳಿಲ್ಲ ಸದ್ಯಕ್ಕೆ ಪ್ರೊಡಕ್ಷನ್ ಮಾಡೋಣ ಅಂತಿದ್ದೀವಿ ನಾನು ವಿಜಯ್ ಸೇರಿಕೊಂಡು ಒಂದು ಸಿನಿಮಾ ಪ್ರೊಡಕ್ಷನ್ ಮಾಡೋಣ ಅಂತಿದ್ದೀವಿ ಎರಡು ಯಂಗ್ಸ್ಟರ್ಸ್ಗೆ ಅವಕಾಶ ಕೊಡೋಣ ಅಂತ ಒಂದ್ ರೌಂಡ್ ಮಾಡಬೇಕು ಅಂತ ಇದೀವಿ ಏನಾದ್ರು ಯಶಸ್ಸು ಯಶಸ್ಸಿನ ಮೇಲೆ ಡಿಪೆಂಡ್ ಅದು ಚೆನ್ನಾಗಿ ಹೋಗ್ತಾ ಇದ್ರೆ ಒಂದು ರೌಂಡ್ ಸಕ್ಸಸ್ ಮೀಟ್ ಅಂತ ಮಾಡೋಣ ಅಂತ ಇದೀವಿ ಇತ್ತೀಚಿನ ದಿನಗಳಲ್ಲಿ ಹೊಸಬ್ರು ಸಿನಿಮಾಗಳು ಕೂಡ ಬರ್ತಾ ಇದೆ ಈ ತರ ಸ್ಟಾರ್ ಕಾಸ್ಟ್ ಸಿನಿಮಾಗಳು ಮತ್ತೆ ರಿಲೀಸ್ ಆದ್ರೆ ಆ ಸಿನಿಮಾಗಳಿಗೆ ಏನೋ ಹೊಡ್ತಾ ಬಿಡ್ಬೋದು ಅಂತ ಹೇಳ್ತಾ ಇದ್ದಾರೆ ಯಾಕಂದ್ರೆ ಇದು ಡಬ್ ಮೂವಿ ತಮಿಳಿನ ಡಬ್ ಆಗಿದ್ ಮೂವಿ ಸರ್ ಇಪ್ಪತ್ತೆರಡು ವರ್ಷ ಆಗಿದೆ ಇವಾಗಿರೋ ಯೂತ್ ಎಲ್ಲ ಹೇಳಿ ಈ ಥರ ಮಾಡ್ತಾಯಿದ್ವಿ ಅದೇ ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ ಅದನ್ನು ಒಂದ್ಸಲ ನೋಡಲಿ ಅಂತ ಇದು ಮಾಡ್ತಾ ಇದೀವಿ ಅದಕ್ಕೆ ಇದಕ್ಕೇನು ಕಾಂಪಿಟೇಷನ್ ಏನಿಲ್ಲ ಕನ್ನಡ ತಾನೇ ಇದೆ ಇವಾಗ ನಮ್ಮ ಪಿಕ್ಚರ್ ರಿಲೀಸ್ ಆದ್ರಿಂದ ಹೊಸ ಪಿಕ್ಚರ್ ಏನು ಹೊಡೆತ ಬೀಳಲ್ಲ ಅವ್ರ ಪಿಕ್ಚರ್ ಚೆನ್ನಾಗಿದ್ರೆ ಯಾವ ಪಿಕ್ಚರ್ ಚೆನ್ನಾಗಿದೆ ಅದನ್ನ ಜನ ಚೂಸ್ ಮಾಡ್ತಾರೆ ಅಷ್ಟೇ ಪಿಕ್ಚರ್ ಚೆನ್ನಾಗಿಲ್ಲ ಅಂದ್ರೆ ಯಾವ್ದೇ ಸ್ಟಾರ್ ಆದ್ರೂ ಅದು ಹೇಳಕ್ ಆಗಲ್ಲ ಅಂದ್ರೆ ಇದು ಲ್ಯಾಗ್ ಪಾಯಿಂಟ್ಸ್ ಯಾಕಂದ್ರೆ ತುಂಬಾ ಲ್ಯಾಗ್ ಬೋರ್ ಆಗೋ ತರ ಆಗಿನ ಜನ್ರೇಷನ್ ಅಂದ್ರೆ ಟ್ವೆಂಟಿ ಇಯರ್ಸ್ ಬ್ಯಾಕ್ ಜನ ಕೂತ್ಕೊಂಡು ನೋಡ್ತಾ ಇದ್ರು ಈಗ ಏನಿದ್ರು ಆಂಡ್ರಾಯ್ಡ್ ಕಾಲ ಕೂತ್ಕೊಂಡು ಫಾಸ್ಟ್ ಆಗಿ ನೋಡುವಂತ ಕಾಲ ತುಂಬಾ ಬೋರ್ಡಿಸುವಂತ ಸೀನ್ ಗಳನ್ನ ಮ್ಯೂಸಿಕಲ್ ಜರ್ನಿ ಇರುವ ಸಿನಿಮಾ ಇದು ಬರೀ ಫೈಟ್ ಆಗಿ ಅಥವಾ ಒಂದು ಇದಾಗಿಲ್ಲ ಸರಿ ಒಂದು ಸ್ಟೋರಿ ಒಂದು ಮ್ಯೂಸಿಕಲ್ ಜರ್ನಿ ಇದೆ ಈ ಸಿನಿಮಾದಲ್ಲಿ ಒಬ್ಬ ಕುಡ ಕುನ್ ಲೈಫ್ ಆಡ್ಕೊಂಡು ಬದುಕು ಅಷ್ಟೇ ಅದನ್ನ ಸರಿಯಾಗಿ ಬದುಕಿ ತೋರಿಸಿದ್ದಾರೆ ಈ ನಟ ಅದು ಇದರಲ್ಲಿ ಅವರ ಹೈಲೈಟ್ ರೋಲ್ ಸ್ಟಾರ್ಟಿಂಗ್ ಇಂದ ಎಂಟು ಗಂಟೆ ದರ್ಶನೇ ಇರೋದು ದರ್ಶನ್ ಅಭಿಮಾನಿಗಳಿಗೆ ಕೂತು ಅವರ ಕುಟುಂಬ ಸಮೇತವಾಗಿ ಕೂತು ಹ್ಯಾಪಿ ಸಂತೋಷವಾಗಿ ನೋಡುವಂತ ಸಿನಿಮಾ ಇದು ಏನು ಮಾಡಿಲ್ಲ ಸರ್ ಏನು ಏನೇ ಅದೇನೋ ಹಬ್ಬದ ಮಾಮೂಲಿ ಮಾಡ್ತಾ ಇದ್ವಿ ಅಲ್ಲ ಇದೇ ದರ್ಶನ್ ಉಂಟು ನಾವು ಕೊಡೋ ಗಿಫ್ಟ್ ದರ್ಶನ ಹಬ್ಬ ಕೊಡೋ ಆಹ್ ಇದಷ್ಟೇ ಸರ್ ಧನ್ಯವಾದಗಳು ತುಂಬಾ ಥ್ಯಾಂಕ್ಸ್ ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ